ನೋಡಿ ಆತ್ಮೀಯ ಕನ್ನಡದ ಬಂಧುಗಳೇ, ಇದೇ ನಮ್ಮ ಮೈಸೂರು ಪೊಲೀಸ್ ಆಯುಕ್ತರ ಕಚೇರಿ. ಆಯುಕ್ತರ ಕಚೇರಿ ಎದುರುಗಡೆ ಇರ್ತಕ್ಕಂಥ ರಸ್ತೆ ನೋಡಿ ಯಾವ ಮಟ್ಟಕ್ಕಿದೆ. ಸುಮಾರು ಒಂದೆರಡು ಮೂರು ತಿಂಗಳ ಹಿಂದೆ ಮಾಡಿದಂಥ ರಸ್ತೆ ಜಲ್ಲಿಗಳು ಜಲ್ಲಿ ಎಲ್ಲ ಈ ರೀತಿ ಸ್ಪ್ರೆಡ್ ಆಗಿದೆ. ಅಲ್ಲಿ ಅಕ್ರಮ ಶ್ರೀಮಂತರು ಮಾಡುವಂಥ ಕಟ್ಟಡಗಳಿಗೆ ಜಲ್ಲಿ ಮತ್ತು ಮರಳು ಇಟ್ಟಿಗೆ ಹೊಡೆಯುವಂಥ ಸಂದರ್ಭದಲ್ಲಿ ರೋಡು ಕುಸ್ತಿದೆ. ಇಂಥ ಸಂದರ್ಭದಲ್ಲಿ ನೋಡಿ ಇಲ್ಲಿ ವಾಹನಗಳು ಈ ರೀತಿ ಓಡ್ತವೆ, ಜಲ್ಲಿ ಎಲ್ಲ ಸ್ಪ್ರೆಡ್ ಆಗಿದೆ. ಅಕಸ್ಮಾತ್ ಬಸ್ಸಿನ ಟೈರ್ಗೋ ಯಾವುದೋ ಒಂದು ಕಾರ್ ಟೈರ್ಗೋ ಕಲ್ಲು ಸಿಕ್ಕಿ ಏನಾರ ಪುಟ್ಟಿದ್ರೆ ಅದು ಸಾರ್ವಜನಿಕರಿಗೆ ಬಿದ್ದು ಏನಾಗ್ಬೋದು, ಎಷ್ಟು ಯಾವ ರೀತಿ ಅಪಘಾತಗಳಾಗ್ಬೋದು. ಗಾಡಿಗಳು ಸ್ಕಿಡ್ ಆಗಿ ಸುಮಾರು ಜನ ಇಲ್ಲಿ ಅಪಘಾತಕ್ಕೀಡಾಗಿವೆ ಈ ಸರ್ಕಲಲ್ಲಿ. ಪೊಲೀಸರ ಆಯುಕ್ತರ ಕಚೇರಿ ಇದು ಮಿನಿ ವಿಧಾನಸೌಧ. ಈ ಮಿನಿ ವಿಧಾನಸೌಧ ಮುಂದೆ ಇರ್ತಕ್ಕಂಥ ಪೊಲೀಸ್ ಆಯುಕ್ತರ ಕಚೇರಿ ಮುಂದೆ ಇರ್ತಕ್ಕಂಥ ರಸ್ತೆ ಈ ಮಟ್ಟಿಗಿದೆ ಅಂದ್ರೆ ಈ ಇವ್ರ ಜನ್ಮಕ್ಕೆ ಬೆಂಕಿ ಹಾಕೋ ರಾಜಕಾರಣಿಗಳು ಯಾವ ಮಟ್ಟಿಗೆ ರಾಜಕಾರಣ ಮಾಡ್ತಾ ಇದಾರೆ. ಇದಕ್ಕೆ ಸಂಬಂಧಪಟ್ಟಂತ ಆ ಹಣಬಾಕ ಅಧಿಕಾರಿಗಳು, ಏಡಿ ಅಧಿಕಾರಿಗಳು ಸಾರ್ವಜನಿಕರ ಹಿತ ಕಾಪಾಡಬೇಕಾದಂತ ಪುಕ್ಕಟ್ಟೆ ಸಂಬಳ ತಗೊಂಡು ಈ ರೀತಿ ಕಾಟಾಚಾರಕ್ಕೆ ಮಾಡುವಂತ ಅಧಿಕಾರಿಗಳಿಗೆ ನಾವ್ ಯಾವ ರೀತಿ ಅವ್ರಿಗೆ ಮೊಕ್ ಮಂಗಳಾರತಿ ಮಾಡ್ಬೇಕು ನೋಡಿ. ಜಲ್ಲಿಗಳೆಲ್ಲ ಕಲ್ಲು ಯಾವ ರೀತಿ ಸ್ಪ್ರೆಡ್ ಆಗಿದೆ. ಏನಾದ್ರೂ ಕಾರ್ಗೋ ಬಸ್ಗೋ ಲಾರಿಗೋ ಸಿಕ್ಕಾಕೊಂಡು ಕಲ್ಲು ಈ ಸಿಡಿದ್ರೆ ಸಾರ್ವಜನಿಕರಿಗೆ ಹೊಡೆದ್ರೆ ಪ್ರಾಣಹಾನಿನೇ ಆಗುತ್ತೆ. ಪ್ರಾಣ ಹೋದ್ರೆ ಅವ್ರಿಗೆ ಕುಟುಂಬಕ್ಕೆ ಯಾರು ಪರಿಹಾರ ಕೊಡ್ತಾರೆ? ಈ ರೀತಿ ಆದ್ರೆ ಬೇಲಿನೇ ಎದ್ದು ಹೊಲ ಮೇಯೋ ರೀತಿಲಿ ಮಾನ್ಯ ಪೊಲೀಸ್ ಆಯುಕ್ತರ ಕಚೇರಿ ಮುಂದೆನೇ ಈ ರೀತಿ ಇದೆ ಅಂದ್ರೆ ಇನ್ನೆಲ್ಲಿ ನ್ಯಾಯ ಸಿಗುತ್ತೆ? ಇನ್ನೆಲ್ಲಿ ಜನ ಸಾರ್ವಜನಿಕರು ನ್ಯಾಯ ಕೇಳ್ತಾರೆ? ಇದು ಅಕ್ಷಮ್ಯ ಅಪರಾಧ. ಈ ಕೂಡಲೇ ಸಂಬಂಧಪಟ್ಟಂತ ಅಧಿಕಾರಿಗಳು ಕೂಡಲೇ ಎಚ್ಚೆತ್ಕೋಬೇಕು ಅಂತ ಹೇಳ್ತಾ ನಾವು ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಸಮ ಪ್ರಸ್ತುತ ಮಾಹಿತಿಯನ್ನು ನೀಡ್ತೇವೆ. ನೋಡಿ ಎಷ್ಟೆಲ್ಲ ವಾಹನಗಳು ಓಡಾಡ್ತವೆ, ಯಾವ ರೀತಿ ಜಲ್ಲಿ ಈ ರೀತಿ ಮಾಡಿ ಅದಕ್ಕೆ ಡಾಂಬರೀಕರಣ ಆಗ್ತಾನೆ ಜನಗಳಿಗೆ ಈ ರೀತಿ ಚಿತ್ರಹಿಂಸೆ ಕೊಡುವಂತ ಏಡಿ ಅಧಿಕಾರಿಗಳಿಗೆ ನಾವು ಇನ್ಯಾವ ರೀತಿ ಧಿಕ್ಕಾರಗಳು ಕೂಗೋಣ, ಯಾವ ರೀತಿ ಅವ್ರಿಗೆ ಘೋಷಣೆಗಳು ಕೂಗೋಣ ಅಂತ ಹೇಳಕ್ ಆಗ್ತಾ ಇಲ್ಲ. ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ಪೊಲೀಸ್ ಆಯುಕ್ತರ ಕಚೇರಿ ಮುಂದೆ ಸುಮಾರು ಎರಡು ತಿಂಗಳ ಹಿಂದೆ ಚೇಂಬರ್ ಕೆಲಸ ಮಾಡುವಂತ ಸಂದರ್ಭದಲ್ಲಿ ಮಾಡಿ ಅರ್ಧಂಬರ್ಧ ಬಿಟ್ಟು ಕೆಲಸವನ್ನ ಸಾರ್ವಜನಿಕರಿಗೆ, ವಾಹನ ಸವಾರರಿಗೆ, ಪಾದಚಾರಿಗಳಿಗೆ ತುಂಬಾ ತೊಂದರೆ ಆಗ್ತಾ ಇದೆ. ಪೊಲೀಸ್ ಆಯುಕ್ತರ ಕಚೇರಿ ಮುಂದೆ ಈ ರೀತಿ ಇನ್ನು ಜನಸಾಮಾನ್ಯರ ಮುಂದೆ ಗ್ರಾಮೀಣ ಪ್ರದೇಶಗಳಲ್ಲಿ ವಾರ್ಡ್ಗಳಲ್ಲಿ ಯಾವ ರೀತಿ ಕೆಲಸ ಮಾಡ್ತಾರೆ ಇವರು? ಇವ್ರು ಹೊಟ್ಟೆಗೆ ಅನ್ನ ತಿಂತಾರ, ಮಣ್ಣು ತಿಂತಾರೋ? ಇವ್ರಿಗೆ ಎಲ್ಲೋಡು ಬರೀ ಅಕ್ರಮ, ಅನ್ಯಾಯ, ಮೋಸಗಳ ನಡೀತಾ ಇದೆ. ಇವ್ರ ಜನ್ಮಕ್ಕೆ ಬೆಂಕಿ ಹಾಕ ಯಾವ ಆಧಾರದ ಮೇಲೆ ಇವರು ಅಧಿಕಾರ ಮಾಡ್ತಾ ಇದಾರೆ, ಯಾವ ಆಧಾರದಲ್ಲಿ ಇವರು ರಾಜಕಾರಣ ಮಾಡ್ತಾ ಇದಾರೆ? ಪೊಲೀಸರ ಆಯುಕ್ತರ ಕಚೇರಿ ಮುಂದೆ ಇಷ್ಟೆಲ್ಲ ಅನ್ಯಾಯ ಅಕ್ರಮಗಳು ನಡೀತಾ ಇದೆ ಅಂದ್ರೆ ಇನ್ನು ಸಾಮಾನ್ಯ ಜನಗಳ ಕತೆ ಏನಾಗ್ಬೇಕು? ಮಾನ್ಯ ಪೊಲೀಸ್ ಆಯುಕ್ತರೇ, ದಯಮಾಡಿ ನೀವೇ ನೇರವಾಗಿ ಯಾರು ಇಲ್ಲಿ ಅಧಿಕಾರಿಗಳು ಕೆಲಸ ಮಾಡಿದರೆ, ಯಾರು ಇಂಜಿನಿಯರ್ಗಳು ಭಾಗವಹಿಸಿದರೆ, ಯಾವ ರಾಜಕಾರಣಿಗಳ ಕೈವಾಡ ಇದೆ, ಅವ್ರ ಮೇಲೆ ನೇರವಾಗಿ ಕೂಲಂಕುಷವಾಗಿ ಕೇಸ್ನ ದಾಖಲಿಸ್ಕೊಂಡು ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ಹಾಕ್ಬೇಕು. ಸಾರ್ವಜನಿಕರಿಗೆ ತೊಂದರೆ ಆಗ್ತಾ ಇದೆ, ಪಾದಚಾರಿಗಳಿಗೆ ತೊಂದರೆ ಆಗ್ತಾ ಇದೆ, ವಾಹನ ಸವಾರರಿಗೆ ತೊಂದರೆ ಆಗ್ತಾ ಇದೆ. ಏನು ಕಣ್ಮುಚ್ಕೊಂಡು ಕೂತ್ಕೊಂಡಿದ್ದೀರಲ್ಲ ಮಾನ್ಯ ಪೊಲೀಸ್ ಆಯುಕ್ತರೇ, ದಯಮಾಡಿ ನಿಮ್ಮ ಅಧಿಕಾರವನ್ನ ಇಂಥ ಏಡಿ ಅಧಿಕಾರಿಗಳಿಗೆ, ಇಂಥ ಬಂಡ ರಾಜಕಾರಣಿಗಳ ಮೇಲೆ ನಿಮ್ಮ ಗದ ಪ್ರಹಾರ ಮಾಡಬೇಕು ಅಂತ ಹೇಳ್ತಾ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಉಗ್ರವಾಗಿ ಖಂಡಿಸುವುದರ ಮೂಲಕ ನಮ್ಮ ಆಕ್ರೋಶವನ್ನು ಹೊರ ಹಾಕ್ತಾ ಇದ್ದೇವೆ. ಬೇಕೇ ಬೇಕು, ಬೇಕೇ ಬೇಕು. ಭ್ರಷ್ಟ ಅಧಿಕಾರಿಗಳಿಗೆ, ಭ್ರಷ್ಟ ಅಧಿಕಾರಿಗಳಿಗೆ, ಭ್ರಷ್ಟ ರಾಜಕಾರಣಿಗಳಿಗೆ, ಭ್ರಷ್ಟ ರಾಜಕಾರಣಿಗಳಿಗೆ. ಇಷ್ಟು ಹೇಳಿ ನಮ್ಮ ಮಾತ ಸಮರ್ಪಿಸ್ತಾ ಇದ್ದೀವಿ. ಜೈ ಕನ್ನಡಾಂಬೆಗೆ, ಜೈ ಕನ್ನಡ ಮಾತೆಗೆ, ಜಗನ್ಮಾತೆ ಚಾಮುಂಡೇಶ್ವರಿಗೆ.